Economic classes. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಇಂದಿನ ವಿಷಯ ಕೂಲಿ. ಈ ಕೂಲಿ ಬಗ್ಗೆ ನಿಮಗೆ ನಾವು ಕೂಲಿ ಅಂದರೆ ಏನು, ಕೂಲಿಯ ಅರ್ಥ, ವಿಧಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ ನಾ ತೆಗೆದುಕೊಂಡಿರ್ತಕ್ಕಂಥದ್ದು ಕೂಲಿ ಅಥವಾ ವೇಜಸ್. ಕೂಲಿ ಅಂದರೇನು? ಕೂಲಿ ಅಂದ್ರೆ ಪ್ರಥಮವಾಗಿ ತಿಳಿದುಕೊಳ್ಬೇಕಾಗಿದ್ದು ಕೂಲಿಯ ಅರ್ಥ. ಕೂಲಿಯ ಅರ್ಥದಲ್ಲಿ ಬರ್ತಕ್ಕಂಥದ್ದು ಕಾರ್ಮಿಕರು ತಮ್ಮ ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ನೀಡತಕ್ಕಂಥ ಪ್ರತಿಫಲಕ್ಕೆ ಕೂಲಿ ಅಂತ ಕರಿತೀವಿ. ಅಂದರೆ ಕಾರ್ಮಿಕರು ತಮ್ಮ ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ಸಿಗತಕ್ಕಂಥ ಪ್ರತಿಫಲಕ್ಕೆ ಕೂಲಿ ಅಂತ ಕರಿತೀವಿ. ಇಲ್ಲಿ ಕೂಲಿ ಅನ್ನೋದು ಅರ್ಥಶಾಸ್ತ್ರದಲ್ಲಿ ವಿವಿಧ ಅರ್ಥಗಳನ್ನು ಹೊಂದೈತಿ. ಇಲ್ಲಿ ಕೇವಲ ಸಾಮಾನ್ಯ ಅರ್ಥದಲ್ಲಿ ಕೂಲಿ ಅಂದರೆ ಈಗಾಗಲೇ ನಾನು ಹೇಳಿದೆ, ಕಾರ್ಮಿಕರು ತಮ್ಮ ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ಸಿಗ್ತಕ್ಕಂಥ ಪ್ರತಿಫಲಕ್ಕೆ ಕೂಲಿ ಅಂತ ಕರೆದ್ವಿ. ಆದರೆ ಅರ್ಥಶಾಸ್ತ್ರದಲ್ಲಿ ಅದಕ್ಕೆ ವಿಶಾಲವಾದ ಅರ್ಥ ಐತಿ. ಅರ್ಥಶಾಸ್ತ್ರದಲ್ಲಿ ವಿಭಿನ್ನ ಅರ್ಥಗಳಲ್ಲಿ ಕೂಡ ಕೂಲಿಯನ್ನು ಕರಿತೀವಿ. ನಾವು ಕೂಲಿಯನ್ನು ತೆಗೆದುಕೊಂಡ್ರೆ ಈಗ ಆಡಳಿತ ಸಿಬ್ಬಂದಿ ವರ್ಗ ಆಗಿರ್ಬೋದು ಅಥವಾ ಉಪನ್ಯಾಸಕರಾಗಿರ್ಬೋದು, ಅವರು ಪಡಿತಕ್ಕಂಥದ್ದಕ್ಕೆ ನಾವಿಲ್ಲಿ ಏನಂತ ಕರಿತೀವಿ? ವೇತನ, ಸಂಬಳ ಅಂತ ಕರಿತೀವಿ. ಅದೇ ರೀತಿ ವಕೀಲ ವೃತ್ತಿಯವರು ಪಡಿತಕ್ಕಂಥದ್ದಕ್ಕೆ ನಾವು ಶುಲ್ಕ ಅಂತ ಕರಿತೀವಿ. ಇನ್ನು ಕೊನೆಯದಾಗಿ ತೆಗೆದುಕೊಂಡ್ರೆ ಕಾರ್ಮಿಕರು ಪಡಿತಕ್ಕಂಥದ್ದಕ್ಕೆ ನಾವಿಲ್ಲಿ ಏನಂತ ಕರಿತೀವಿ? ಕೂಲಿ ಅಂತ ಕರಿತೀವಿ. ಹೌದಾ? ಕಾರ್ಮಿಕರು ತಮ್ಮ ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ಸಿಗ್ತಕ್ಕಂಥ ಪ್ರತಿಫಲಕ್ಕೆ ನಾವಿಲ್ಲಿ ಕೂಲಿ ಅಂತ ಕರಿತೀವಿ. ಇನ್ನು ಕೂಲಿಯಲ್ಲಿಯೂ ಕೂಡ ಏನಾಗ್ತದೆ, ವಿಧಗಳು ಬರ್ತಾವೆ. ಕೂಲಿಯಲ್ಲಿ ಎರಡನೇ ಪಾಯಿಂಟ್ ಬರ್ತಕ್ಕಂಥದ್ದು ಕೂಲಿಯಲ್ಲಿ ವಿಧಗಳನ್ನು ಕಾಣ್ತೀವಿ. ಅದರಲ್ಲಿ ಫಸ್ಟ್ ಒಂದು ಹಣರೂಪಿ ಕೂಲಿ ಅಂತ ಬರ್ತದೆ. ಹಣರೂಪಿ ಕೂಲಿ ಅಂದ್ರೆ ಇಲ್ಲಿ ಕಾರ್ಮಿಕನು ತನ್ನ ಶ್ರಮಕ್ಕೆ ಪ್ರತಿಫಲವಾಗಿ ಹಣದ ರೂಪದಲ್ಲಿ ಪಡಿತಕ್ಕಂಥದ್ದಕ್ಕೆ ನಾವೇನಂತ ಕರಿತೀವಿ? ಹಣರೂಪಿ ಕೂಲಿ ಅಂತ ಕರಿತೀವಿ. ಅಂದ್ರೆ ಕಾರ್ಮಿಕ ತನ್ನ ಶ್ರಮ, ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ಅವನಿಗೆ ಸಿಗ್ತಕ್ಕಂಥ ಒಂದು ಕೂಲಿ ಹಣ ರೂಪದಲ್ಲಿ ಇತ್ತಂದ್ರೆ ಅದಕ್ಕೆ ಹಣರೂಪಿ ಕೂಲಿ ಅಂತ ಕರಿತೀವಿ. ಅದು ಪ್ರಥಮವಾಗಿ ಬರ್ತಕ್ಕಂಥದ್ದು. ಇನ್ನು ಎರಡನೇ ತೆಗೆದುಕೊಂಡ್ರೆ ನೈಜ ಕೂಲಿ. ಇಲ್ಲಿ ನೈಜ ಕೂಲಿ ಅಂದ್ರೆ ಕಾರ್ಮಿಕ ತನ್ನ ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ಪ್ರತಿಫಲವಾಗಿ ಪಡೆದಂಥ ಕೂಲಿ ವಿವಿಧ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥ ಪ್ರಮಾಣವನ್ನು ಸೂಚಿಸ್ತಕ್ಕಂಥದ್ದಕ್ಕೆ ನೈಜ ಕೂಲಿ ಅಂತ ಕರಿತೀವಿ. ಅಂದ್ರೆ ಕಾರ್ಮಿಕ ತನ್ನ ಶ್ರಮ ಮತ್ತು ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ಪ್ರತಿಫಲವಾಗಿ ಪಡೆದಂಥ ಹಣ ಎಷ್ಟು ವಿವಿಧ ವಸ್ತುಗಳನ್ನು ಕೊಂಡುಕೊಳ್ಳಬಹುದು ಅನ್ನೋದನ್ನು ಏನು ನಿರ್ಧಾರ ಕೈಗೊಳ್ತದೋ ಅದಕ್ಕೆ ನಾವು ನೈಜ ಕೂಲಿ ಅಂತ ಕರಿತೀವಿ. ಅಂದ್ರೆ ಅವ ಕೂಲಿ ದರವನ್ನು ಪಡಿತಾನೆ, ಕೂಲಿ ಹಣವನ್ನು ಪಡಿತಾನೆ. ಆ ಹಣ ವಿವಿಧ ವಸ್ತುಗಳನ್ನು ಯಾವ ಪ್ರಮಾಣದಲ್ಲಿ ಕೊಂಡುಕೊಳ್ತದ ಅನ್ನೋದನ್ನು ನಿರ್ಧಾರ ಕೈಗೊಳ್ಳೋದಕ್ಕೆ ನಾವಿಲ್ಲಿ ನೈಜ ಕೂಲಿ ಅಂತ ಕರಿತೀವಿ. ಅಂದ್ರೆ ಅವು ಪಡೆದಂಥ ಕೂಲಿಯಿಂದ ಎಷ್ಟು ವಸ್ತುಗಳನ್ನು ಖರೀದಿ ಮಾಡಬಹುದು ಅಥವಾ ಕೊಂಡುಕೊಳ್ಳಬಹುದು, ಹೌದಾ? ಆ ವಸ್ತುಗಳನ್ನು ಕೊಂಡುಕೊಳ್ಳುವ ಪ್ರಮಾಣವನ್ನು ಏನಿಲ್ಲಿ ನಿರ್ಧಾರ ಕೈಗೊಳ್ತೀವಿ ಅದಕ್ಕೆ ನೈಜ ಕೂಲಿ ಅಂತ ಕರಿತೀವಿ. ಎಲ್ಲರೂ ಕೂಡ ಕೂಲಿ ದರ ಪಡಿತಾರೆ ಅಥವಾ ವೇತನ ಪಡಿತಾರೆ ಅಥವಾ ಕೂಲಿಯನ್ನು ತೆಗೆದುಕೊಡ್ರಿ. ಕೂಲಿಯನ್ನು ಪಡೆದಾಗ ಒಬ್ಬ ಕಾರ್ಮಿಕ ಆ ಕೂಲಿಯಿಂದ ಎಷ್ಟು ವಿವಿಧ ವಸ್ತುಗಳನ್ನು ಕೊಂಡುಕೊಳ್ಳಬಹುದು ಅನ್ನೋದನ್ನು ನಾವಿಲ್ಲಿ ಏನು ತಿಳಿದುಕೊಳ್ತೀವಿ ಅದಕ್ಕೆ ನೈಜ ಕೂಲಿ ಅಂತ ಕರಿತೀವಿ.
ಹೌದಾ? ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡ್ಬೋದವ? ಈಗ ಅವನ ಕೂಲಿ ದರ ಕಡಿಮೆ ಇತ್ತಂದ್ರೆ ನೈಜವಾಗಿ ಅವ ಏನು ಮಾಡ್ಬೋದು ರೀ? ಕಡಿಮೆ ದರದ ವಸ್ತುಗಳನ್ನು ಕೊಂಡ್ಕೊಳ್ಬೋದು. ಅವ ಕೊಂಡುಕೊಳ್ಳೋ ಪ್ರಮಾಣ ಕಡಿಮೆ ಇರ್ತದೆ. ಆಗ ಅವ ನೈಜತೆ ಕೂಡ ಕಡಿಮೆ ಆಗ್ತದೆ, ಜೀವನ ಮಟ್ಟ ಕೂಡ ಕಡಿಮೆ ಇರ್ತದೆ. ಇಲ್ಲಿ ಕೂಲಿ ದರ ಅನ್ನೋದು ಕೂಡ ಏನಾಗ್ತೈತಿ? ಈ ರೀತಿಯಾಗಿ ನೈಜ ಕೂಲಿ ಮತ್ತು ಹಣರೂಪಿ ಕೂಲಿ ವಿಧಗಳು ಕಂಡು ಬರ್ತಾವೆ. ಕೂಲಿಯ ಅರ್ಥ ಕೂಡ ಈ ರೀತಿಯಾಗಿ ಕಂಡು ಬರ್ತದೆ. ಇದು ನನ್ನ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.